ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್ ಕಲೆಗಳು ಜಾಸ್ತಿ ಆಗಿದೆಯಾ? ಹಾಗಿದ್ರೆ ಈ ಪೇಸ್ಟನ್ನು ಟ್ರೈ ಮಾಡಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ವಿಡಿಯೋನ ನೋಡ್ಕೊಂಬರೋಣ. ನಾನಿಲ್ಲಿ ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿಯಿಂದ ಈ ಸಿಪ್ಪೆನ ಬಿಸಾಕ್ಬಿಡ್ತೀವಿ. ಈ ಸಿಪ್ಪೆಯಲ್ಲಿ ಎಷ್ಟೆಲ್ಲ ಯೂಸ್ ಮಾಡ್ಬೋದು ನೋಡಿ. ನೋಡಿ, ಮೇಲ್ಗಡೆ ಸಿಪ್ಪೆ ಮಾತ್ರ ತಕ್ಕೋಬೇಕು. ನಾನಿಲ್ಲಿ ಒಂದೆರಡು ಈರುಳ್ಳಿಯ ಸಿಪ್ಪೆನ ತಕ್ಕೊಂಡಿದ್ದೀನಿ. ಈ ರೀತಿ ಮೇಲಿನ ಸಿಪ್ಪೆನ ತೆಗೆದು ನಾವು ಟೈಮ್ ಇರುವಾಗ ಈ ಲಿಕ್ವಿಡನ್ನು ಮಾಡಿಟ್ಕೊಂಡ್ರೆ ಒಂದು ಮೂರ್ನಾಲ್ಕು ಮೂರ್ನಾಲ್ಕು ಟೈಮಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಚೆನ್ನಾಗಿರುವ ನೀರನ್ನು ಒಂದೆರಡು ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಆ ನೀರಲ್ಲಿ ಈರುಳ್ಳಿ ಸಿಪ್ಪೆನ ಹಾಕಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಕಲೋಂಜಿ, ಕಲೋಂಜಿ ಅಂದರೆ ಕಪ್ಪು ಜೀರಿಗೆ, ಇದು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಒಂದು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಚಮಚದಷ್ಟು ಟೀ ಪೌಡರ್, ನಾವು ಟೀ ಮಾಡುವ ಯಾವುದೇ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ಇದನ್ನು ಒಂದು ಅರ್ಧ ಚಮಚದಷ್ಟು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಿ. ಹಾಗೆ ಒಂದು ಪ್ಲೇಟ್ ಮುಚ್ಚಿ ಇಟ್ಟು ನಂತರ ಸ್ಟವ್ ಮೇಲೆ ಎತ್ತಿಡಬೇಕು. ಇದು ನೀರು ಚೆನ್ನಾಗಿ ಕುದಿಬೇಕು. ಟೀ ಪುಡಿ ಮತ್ತು ಹಾಕಿರುವ ಕಲೋಂಜಿ ಆಗಿರ್ಬೋದು, ಈರುಳ್ಳಿ ಸಿಪ್ಪೆ ಆಗಿರ್ಬೋದು, ಅದೆಲ್ಲ ಕಲರ್ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ನೋಡಿ, ಇವಾಗ ಕುದೀತಾ ಇದೆ ಈ ನೀರು. ಇದು ತಲೆ ಕೂದಲು ಉದುರೋ ಸಮಸ್ಯೆ ಇದ್ದರೆ ಮತ್ತು ಈ ಜಾಸ್ತಿ ಚಿಕ್ಕ ವಯಸ್ಸಲ್ಲಿ ಬಿಳಿ ಕೂದಲು ಆಗ್ತಾ ಇರುತ್ತೆ ಇವಾಗ. ಇಂಥ ನ್ಯಾಚುರಲ್ ಆಗಿರೋದನ್ನು ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ ಬಿಳಿ ಕೂದಲಾಗೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇವಾಗ ನೋಡಿ, ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫಿಲ್ಟ್ರ್ ಮಾಡಿ ಒಂದು ಒಂದು ಬಾಕ್ಸಲ್ಲಿ ಹಾಕಿ ಎರಡು ದಿನ ದಿನ ಮೂರ್ನಾಲ್ಕು ಟೈಮ್ ಇದನ್ನು ಯೂಸ್ ಮಾಡ್ಬೋದು ನಾವು. ನೋಡಿ, ಇವಾಗ ಫಿಲ್ಟ್ರ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಸೂಪರ್ ಆಗಿರುವ, ತುಂಬ ನ್ಯಾಚುರಲ್ ಆಗಿರುವ ಈ ಲಿಕ್ವಿಡ್, ತಲೆಗೆ ಇಂಥ ಲಿಕ್ವಿಡ್ಗಳನ್ನು ಯೂಸ್ ಮಾಡೋದ್ರಿಂದ ತಲೆ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ. ಇದನ್ನು ನಾವು ತಲೆ ತೊಳಿತೀವಿ ಅನ್ನೋ ಹಾಫ್ ಆನ್ ಅವರ್ ಮುಂಚೆ ಇದನ್ನು ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ ತಲೆ ಕೂದಲನ್ನು ಕಟ್ಟಿ ನಂತರ ತಲೆ ಸ್ನಾನ ಮಾಡಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಪ್ಯೂರ್ ಆಗಿರುವ ಕೊಕೊನಟ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ವ್ಯಾಸಲಿನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಾಲು ಚಮಚದಷ್ಟು ಕಸ್ತೂರಿ ಹಳದಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಅಲೋವೆರಾ ಜೆಲ್ ಹರ್ಬಲ್ ಅವರ ಅಲೋವೆರಾ ಜೆಲ್ಲನ್ನು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಒಂದು ಬಾಕ್ಸಲ್ಲಿ ರೆಡಿ ಮಾಡಿ ಕಲಸಿಟ್ಬಿಟ್ರೆ ನೀವು ಡೈಲಿ ಈ ಡಾರ್ಕ್ ಸರ್ಕಲ್, ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್ಗೆ ಇದನ್ನು ನೀವು ಯೂಸ್ ಮಾಡ್ಬೋದು. ಹಚ್ತಾ ಹಚ್ತಾ ನಿಮಗೆ ಒಂದು ಸಲಕ್ಕೆ ನಿಮಗೆ ಇದು ಗೊತ್ತಾಗಲ್ಲ. ನೀವು ಡೈಲಿ ರಾತ್ರಿ ಒಂದು ಬಾಕ್ಸಲ್ಲಿ ರೆಡಿ ಮಾಡಿ ನೀವು ಕಣ್ಣಿನ ಕೆಳಗೆ ನೀವು ಇದನ್ನು ಹಚ್ತಾ ಹೋಗಬೇಕು. ಇದನ್ನು ಹಚ್ತಾ ಹೋದ ಹಾಗೆ ನಿಮಗೆ ಈ ಕಣ್ಣಿನ ಕೆಳಗೆ ವೀಕ್ನೆಸ್ಗೂ ಕೂಡ ಆ ಥರ ಆಗುತ್ತೆ. ನಾನು ಹಚ್ಚಿ ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ತುಂಬ ಸಮಸ್ಯೆ ಇದು. ಡಾರ್ಕ್ ಸರ್ಕಲ್ ಆಗಿಬಿಟ್ರೆ ಮುಖನೇ ಅಸಹ್ಯವಾಗಿ ಕಾಣಿಸುತ್ತೆ. ಹಾಗಾಗಿ ಇಂಥ ನ್ಯಾಚುರಲ್ ಆಗಿರೋದನ್ನ ಮನೆಯಲ್ಲಿ ರೆಡಿ ಮಾಡಿ ನೀವು ಹಚ್ಚೋದ್ರಿಂದ ಬೇಗ ಇದು ಕಡಿಮೆ ಆಗುತ್ತೆ. ಕಪ್ಪಾಗಿರೋದು ನೀಟಾಗಿ ವೈಟ್ ಆಗ್ತಾ ಹೋಗುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ಚಿಪ್ಪು ವೇಸ್ಟ್ ಅಂತ ಬಿಸಾಕ್ಬಿಡ್ತೀರಾ, ಹಾಗೆ ಇಟ್ಕೊಂಡು ಎಷ್ಟೆಲ್ಲ ಯೂಸ್ ಮಾಡ್ಬೋದು ನೋಡಿ. ನಾನು ಈ ಒಂದು ಕೊಬ್ಬರಿ ಚಿಪ್ಪಿನ ಟಿಪ್ಸ್ಗಳನ್ನು ಸಾಕಷ್ಟು ತೋರಿಸಿದ್ದೀನಿ ನಮ್ಮ ಚಾನಲಲ್ಲಿ. ಅದರಲ್ಲಿ ಇದೊಂದು ಚಿಪ್ಪು, ನಾನು ಒಂದು ಚಿಪ್ಪನ್ನು ಚೆನ್ನಾಗಿ ಸುಟ್ಟು ಈ ರೀತಿ ಕಬ್ಬಣದ ಬಾಣಲೆಯಲ್ಲಿ ಹಾಕಿ ಚೆನ್ನಾಗಿ ಕರಕಲ ಮಾಡಿ ಈ ರೀತಿ ನೋಡಿ ಕೆಂಡ ಮಾಡಿಕೊಂಡು ಚೆನ್ನಾಗಿ ಸುಟ್ಟುಬಿಡ್ಬೇಕದು. ಇದರ ಕರಿ ತುಂಬ ಕ್ಲೀನಿಂಗ್ ಪರ್ಪಸ್ಗೆ ತುಂಬ ಒಳ್ಳೆಯದು. ಹಾಗೆ ನಾವು ಇದನ್ನು ಚಾರ್ಕೋಲ್ ಪುಡಿಯಾಗಿ ಮುಖಕ್ಕೆ ಕೂಡ ಅಪ್ಲೈ ಮಾಡ್ಬೋದು. ಮತ್ತು ಈ ಒಂದು ಒಂದು ಬೆಳ್ಳಿಯ ಸಾಮಾನುಗಳನ್ನು ಕ್ಲೀನ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವತ್ತು ನೋಡಿ ನಾನು ಒಂದು ಬೆಳ್ಳಿ ಚೈನನ್ನು ಕ್ಲೀನ್ ಮಾಡಿ ನಾನು ತೋರಿಸ್ತೀನಿ. ಈ ಪೌಡರನ್ನು ನೋಡಿ ಈ ರೀತಿ ಸ್ವಲ್ಪ ನೀರನ್ನು ಹಾಕಿ ಡ್ರೈ ಪುಡಿ ರೆಡಿ ಮಾಡಿ ಇಟ್ಕೊಂಡು ನಂತರ ಮಿಕ್ಸಿ ಜಾರಲ್ಲಿ ನುಣ್ಣಗೆ ಪೌಡ್ರ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕ್ಕೊಂಬಿಡಿ. ಇದು ಒಂದು ತುಂಬ ಚೆನ್ನಾಗಿ ಒಂದು ಕೆಲವೊಂದು ಕೆಲವೊಂದು ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ ಇವಾಗ ನುಣ್ಣಗೆ ಪುಡಿ ಮಾಡ್ಕೊಂಬಿಡೋಣ ಇದನ್ನು. ಪೌಡರ್ ರೆಡಿ ಇದೆ ನೋಡಿ, ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಬೋದು ನೀವು. ಇದರಲ್ಲಿ ಒಂದು ಚಮಚ ಎರಡು ಚಮಚದಷ್ಟು ಸಾಕಾಗುತ್ತೆ. ಡೈಲಿ ಹಾಕುವ ಚೈನ್, ಕಾಲು ಚೈನ್ ಇದು. ಡೈಲಿ ಹಾಕ್ತಾ ಹಾಕ್ತಾ ಕೆಲವೊಬ್ಬರಿಗೆ ಬೆಳ್ಳಿ ಸುಡುತ್ತೆ, ಕೆಲವೊಬ್ಬರಿಗೆ ಈ ಒಂದು ಡೈಲಿ ಹಾಕ್ತಾ ಹಾಕ್ತಾ ಸ್ವಲ್ಪ ಕೊಳೆ ಆಗಿಬಿಡುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ ಬೆಳ್ಳಿ ಕಲರ್. ಇಂಥ ಪೌಡ್ರ್ ಇದ್ದರೆ ಸುಲಭವಾಗಿ ನಾವು ಮನೆಯಲ್ಲೇ ಬೆಳ್ಳಿ ಚೈನ್ಗಳನ್ನು ಕ್ಲೀನ್ ಮಾಡ್ಬೋದು. ವಿಡಿಯೋ ನೋಡ್ತಾ ಹೋಗಿ. ಈ ಬೆಳ್ಳಿ ಚೈನಿಗೆ ನಾವು ಈ ಒಂದು ಪೌಡ್ರನ್ನ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಣ. ಬೆಳ್ಳಿ ಚೈನನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಎಷ್ಟೇ ಕಪ್ಪಾಗಿರುವ ಬೆಳ್ಳಿ ಚೈನ್ ಇದ್ರೂ ಎಲ್ಲ ಚೈನ್ಗಳನ್ನು ತೆಗೆದು ಈ ರೀತಿ ಕ್ಲೀನ್ ಮಾಡಿ. ಫಸ್ಟ್ ಮೆಥಡಲ್ಲಿ ಈ ರೀತಿ ಕುಕ್ಕಿಂಗ್ ಸೋಡಾವನ್ನು ಹಾಕಿ ಒಂದು ರೌಂಡ್ ಈ ಥರ ನಾವು ಉಜ್ಕೊಂಡ್ಬಿಡಬೇಕು. ಇದು ಇದರಲ್ಲಿ ಕಪ್ಪಾಗಿರುವ ಕೊಳೆನ ತೆಗೆಯುತ್ತೆ ಈ ಒಂದು ಕುಕ್ಕಿಂಗ್ ಸೋಡಾ. ನಂತರ ಈ ಒಂದು ಪೌಡ್ರನ್ನು ಹಾಕಿ ಮತ್ತೆ ಒಂದೆರಡು ರೌಂಡ್ ನೀಟಾಗಿ ಉಜ್ಜಿಬಿಡಬೇಕು. ನೆನೆಸೋದೇ ಬೇಡ. ಈ ರೀತಿ ಒಂದೆರಡು ಟೈಮ್ ಉಜ್ಜಿಬಿಟ್ರೆ ಚೈನ್ ಹಂಗೆ ತಳ ತಳ ಹೊಳಿತಾ ಇರುತ್ತೆ. ನೋಡಿ ಈ ರೀತಿ ಬ್ರಷಲ್ಲಿ ಚೆನ್ನಾಗಿ ಉಜ್ಜಿಬಿಡಬೇಕು. ಉಲ್ಟಾ ಮಾಡಿ ಉಲ್ಟಾ ಮಾಡಿ ಒಂದು ನಿಮಿಷಗಳ ಕಾಲ ಉಜ್ಜಿದ್ರೆ ಸಾಕಾಗುತ್ತೆ.
ನೋಡಿ, ಇವಾಗ ಒಂದು ನಿಮಿಷ ಆಗಿದೆ. ಇವಾಗ ಇಷ್ಟು ಉಜ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ನೀವು ಬಳಸುವಂಥ ಯಾವುದೇ ಶಾಂಪೂ ಸ್ವಲ್ಪ ತೊಗೊಳ್ಳಿ. ಒಂದು ಅರ್ಧ ಚಮಚದಷ್ಟು ಶಾಂಪೂನ ತೊಗೊಂಡಿದ್ದೀನಿ. ಶಾಂಪೂನೇ ಈ ರೀತಿ ಮತ್ತೆ ಒಂದು ರೌಂಡ್ ಶಾಂಪೂ ಹಾಕಿಬಿಟ್ಟು ಮತ್ತೆ ಒಂದು ರೌಂಡ್ ಉಜ್ಕೊಂಡ್ಬಿಡೋಣ. ಈ ರೀತಿ ಒಂದೆರಡು ಟೈಮ್ ಉಜ್ಜೋದ್ರಿಂದ ಚೈನ್ ತುಂಬ ಚೆನ್ನಾಗಿ ಹೊಳಪು ಬರುತ್ತೆ. ನೋಡಿ, ಇವಾಗ ಎಷ್ಟು ಬೇಗ ನಾವು ಈ ಚೈನ್ ಕಾಲು ಚೈನ್ಗಳನ್ನು ಉಜ್ಬೋದು. ಈ ಒಂದು ಪೌಡ್ರನ್ನು ಮಾಡಿ ನಾವು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಯಾವಾಗ ಕೊಳೆಯಾಗುತ್ತೆ ಆವಾಗ ತಕ್ಷಣದಲ್ಲಿ ಉಜ್ಕೊಳ್ಬೋದು. ಇವಾಗ ಇದನ್ನು ತೊಳೆದ್ಬಿಟ್ಟು ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಕಾಲು ಚೈನ್ ಕ್ಲೀನ್ ಮಾಡಿದ್ದೀನಿ. ಫಸ್ಟು ಎಷ್ಟು ಕಪ್ಪಾಗಿತ್ತು, ಇವಾಗ ಎಷ್ಟು ಹೊಳಪಾಗಿದೆ ಅಂತ. ನಾನು ಒಂದು ಎರಡು ಮೂರು ಸಲ ಉಜ್ಜಿದ್ದೀನಿ ಅಷ್ಟೇ, ಏನು ನೆನ್ಸೋಕೆ ಹೋಗಿಲ್ಲ. ನಮಗೆ ತಕ್ಷಣದಲ್ಲಿ ಈ ರೀತಿಯಾಗಿ ತಳ ತಳ ಅಂತ ಹೊಳೆಯೋ ಥರ ನಾವು ಕ್ಲೀನ್ ಮಾಡ್ಕೊಳ್ಬೋದು. ನೀವು ಕೂಡ ಕಾಲು ಚೈನನ್ನು ಇದೇ ರೀತಿಯಾಗಿ ಕ್ಲೀನ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಚಮಚದಷ್ಟು ಪುಡಿ ಉಪ್ಪನ್ನು ತೊಗೊಂಡಿದ್ದೀನಿ. ಪುಡಿ ಉಪ್ಪನ್ನು ಈ ರೀತಿ ಹರಡಿ ನಾವು ಹಾಕ್ಕೊಳ್ತಾ ಇದ್ದೀವಿ. ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಆಲೂಗಡ್ಡೆ ಮೊಳಕೆ ಬಂದುಬಿಡುತ್ತಲ್ಲ, ಆಲೂಗಡ್ಡೆ ಮೊಳಕೆ ಬರಬಾರ್ದಂದರೆ ಈ ಐಡಿಯಾ ಮಾಡಿ. ಒಂದು ಕೆ ಜಿಗಟ್ಟಲೆ ಆಲೂಗಡ್ಡೆನ ತಂದಿರ್ತೀರ, ಒಂದು ವಾರ ಆಗ್ತಿದ್ದಂಗೆ ಮೊಳಕೆ ಬಂದುಬಿಡುತ್ತೆ. ಮೊಳಕೆ ಬಂದಿರೋ ಆಲೂಗಡ್ಡೆ ಸಾಂಬಾರಿಗೆ ರುಚಿಸಲ್ಲ. ಹಾಗಾಗಿ ಈ ರೀತಿಯಾಗಿ ಒಂದು ಪ್ಲೇಟಲ್ಲಿ ಅಥವಾ ಒಂದು ಒಂದು ಪೇಪರ್ ಮೇಲೆ ಉಪ್ಪನ್ನು ಮತ್ತು ಕುಕ್ಕಿಂಗ್ ಸೋಡಾವನ್ನು ಹರಡಿ ಆಲೂಗಡ್ಡೆ ಇಡೋದ್ರಿಂದ ಒಂದು ಕೂಡ ಮೊಳಕೆ ಬರೋದಿಲ್ಲ. ಟ್ರೈ ಮಾಡಿ ನೋಡಿ, ನಮ್ಮ ಶ್ರೀಮತಿಯರಿಗೆ ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ. ಮೊಳಕೆ ಬರಬಾರ್ದಂದರೆ ಈ ಐಡಿಯಾ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.